ರೈತ ಮಹಿಳೆ ಅಡವಿಟ್ಟಿದ್ದ ಚಿನ್ನವನ್ನು ನೋಟಿಸ್ ನೀಡದೆ ಹರಾಜು ಮಾಡಿರುವುದನ್ನು ವಿರೋಧಿಸಿ ರೈತ ಸಂಘದ ಮುಖಂಡರು ಚನ್ನರಾಯಪಟ್ಟಣದ ಮೈಸೂರು ರಸ್ತೆಯ ಖಾಸಗಿ ಫೈನಾನ್ಸ್ ಮುಂಭಾಗ ಧರಣಿ ನಡೆಸಿದರು. ಮುಖಂಡರಾದ ಜೋಗಿಪುರದ ಪ್ರಕಾಶ್, ಅಜ್ಜೇನಹಳ್ಳಿ ಪ್ರೇಮ್, ಹೊನ್ನೇಗೌಡ, ಮಹಾದೇವ್, ನಾಗೇಗೌಡ, ಹರೀಶ್, ಗಿರೀಶ್, ರಂಗಪ್ಪ, ವಾಸು, ಅನಿಲ್, ಸತೀಶ್, ನಾಗೇಶ್, ಮಂಜು, ಮಧು, ಚಿಕ್ಕೇನಹಳ್ಳಿ ಪುಟ್ಟೇಗೌಡ, ಯಶು ಮೊದಲಾದವರು ಇದ್ದರು. ಖಾಸಗಿ ಫೈನಾನ್ಸ್ ಮಾಡಿರುವ ಮೋಸದ ಬಗ್ಗೆ ರಾಜ್ಯ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡ ಮಾತನಾಡಿದ್ದಾರೆ.
Channarayapatna taluk I D F C ಅಂತ ಏನು ಫೈನಾನ್ಸ್ ಬ್ಯಾಂಕ್ ಇದೆ, ಚನ್ನರಾಯಪಟ್ಟಣ ತಾಲೂಕು ಗುಣಶೆಟ್ಟಹಳ್ಳಿ ಕಸ್ಬಾ ಹೋಬಳಿ, ಹೆಣ್ಮಕ್ಳು ಎಂಬತ್ತು ಗ್ರಾಮ್ ಚಿನ್ನನ ಎಂಬತ್ನಾಲ್ಕು ಗ್ರಾಮ್ ಚಿನ್ನನ ಐದು ಲಕ್ಷಕ್ಕೆ ಇಲ್ಲಿ ಅಡನ ಇಟ್ಟು ಫೈನಾನ್ಸ್ ತಗೊಂಡು ಕೇವಲ ಮೂರೇ ಮೂರು ತಿಂಗಳಿಗೆ ಹರಾಜು ಮಾಡಿದ್ದಾರೆ. ಐದು ಲಕ್ಷದಕ್ಕೆ ಅಡ ಇಟ್ಟು ಇವತ್ತು ಅದು ಹದಿನಾರು ಲಕ್ಷ ಚಿನ್ನ ಕೇಳ್ತಾರೆ. ಇವ್ರು ಬಂದರೆ ದಬ್ಬಾಳಿಕೆ ಮಾಡ್ತಾರೆ ಪಾಪ ರೈತರು ಬಂದರೆ. ತಕ್ಷಣಕ್ಕೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. ಯಾಕೆಂದ್ರೆ ಇವತ್ತು ಹದಿನಾರು ಲಕ್ಷ ಚಿನ್ನನ ಬರೀ ಐದು ಲಕ್ಷಕ್ಕೆ ಇವತ್ತು ಹರಾಜು ಹಾಕಿ ನಾವು ಹರಾಜು ಹಾಕ್ಬಿಟ್ಟಿದ್ದೀವಿ, ಅದನ್ನು ಚಿನ್ನನ ಕರೆಕ್ಟ್ ಹಾಕ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾವ ಮಾನದಂಡಲ್ಲಿ ನಾವು ಬಂದು ಕೇಳಿದ್ರೆ ಯಾವ ಮಾನದಂಡಲ್ಲಿ ಮಾಡ್ತೀಯಪ್ಪ ಅಂತಂದರೆ, ಅಲ್ಲಿ ನಾವು ಅಲ್ಲಿ ಮೇಲ್ಗಡೆ ತಗೊಂಡೋಗ್ಬಿಟ್ರು, ಫುಲ್ ಕರೆಕ್ಟ್ ಆಗ್ಬಿಟ್ರು. ಮೂರು ತಿಂಗಳಿಗೆ ಯಾವ ಕಾನೂನು ಕೊಟ್ಟಿರೋದು ಇವ್ರಿಗೆ? ಆಮೇಲೆ ಆರ್ ಬಿ I ಹೇಳ್ತಾರೆ, ಆರ್ ಬಿ ಐಲಿ ಯಾವ ಕಾನೂನು ಇದೆ ಮೂರು ತಿಂಗಳಿಗೆ ವರ್ಷಕ್ಕೆ ಹರಾಜು ಹಾಕ್ಬಿಡಿ, ಚಿನ್ನನ ಕರೆಸ್ಬಿಡಿ ಅಂತ. ಆಯ್ತಪ್ಪ, ನೀನು ಕರಗಿಸಿದ್ಯಲ್ಲ, ಆರ್ ಬಿ I ಹೆಸರು ಹೇಳ್ತಾ ಇದೆಯಲ್ಲ, ಆರ್ ಬಿ I ಹೆಸರನ್ನ ಇವ್ರು ಕೊಡಲಿ. ಆರ್ ಬಿ I ನಮಗೆ ರೈತ ಚಿನ್ನನ ಇಟ್ಟದ್ದು ಮೂರು ತಿಂಗಳಿಗೆ ಹರಾಜು ಹಾಕ್ಬಂದು ಆರ್ ಬಿ I ನಮ್ಗೆ ಆರ್ಡ್ರ್ ಮಾಡಿದ್ದೆ ಅಂತ ಅಂತ ಏನು ಹೇಳ್ತಾರೆ, ಆ ಆರ್ಡ್ರ್ ಕಾಪಿ ಕೊಡಪ್ಪ ಅಂತ ಕೇಳ್ತಾ ಇದ್ವಿ. ಕೊಡ್ಬೇಕಲ್ಲ ಇವರು, ಅದನ್ನು ಇನ್ನೂವರೆಗೂ ಕೊಡೋಕ್ಕಾಗ್ತಾಯಿಲ್ಲ. ಆಮೇಲೆ ನಮ್ಮ ರೈತರು ಪಾಪ ನಾಲ್ಕು ಜನ ಬಂದಿದ್ದಾರೆ, ಪೊಲೀಸರನ್ನ ಕರೆದಿವರು ಅವ್ರು ಗದರಿಸಿ ಕಳಿಸ್ತಾರೆ ಅಂದರೆ ನಾಚ್ಕೋಬೇಕಲ್ಲ. ಈ ಫೈನಾನ್ಸ್ಗಳಿಗಿಂತ ಫೈನಾನ್ಸ್ ಬೀಗ ತಡಿಬೇಕಲ್ಲ ನಾವು. ಆಯ್ತು ಕರ್ಸಪ್ಪ, ಅದು ಯಾರು ಕರ್ಸ್ತೀವಿ? ಪೊಲೀಸರು ಇನ್ನೂವರೆಗೂ ಪೊಲೀಸರು ಕರ್ಸೋಕ್ಕಾಗಿಲ್ಲ. ಅದ್ಯಾರೋ ಮಾತಾಡ್ತೀವಿ, ಎಮ್ ಡಿ ತ ಮಾತಾಡ್ತೀವಿ, ಮ್ಯಾನೇಜರ್ ತ ಮಾತಾಡ್ತೀವಿ, ನೂರು ಜನ ಮಾಲೆ ಒಂದು ಇಪ್ಪತ್ತು ಜನ ಮಾತಾಡಿದ್ದಾರೆ. ಆಯ್ತಪ್ಪ, ಈ ಒಡವೆ ಏನು ಮಾಡ್ತಾರೆ ಕೊಡ್ರಪ್ಪ, ಯಾವ ಆರ್ ಬಿ I ಇದೆ ಅದು ಅದನ್ನೇ ರೇಟಿಂಗಲ್ಲಿ ಕೊಡಿ ಅಂದರೆ ಕೊಡೋಕ್ಕೂ ಆಗ್ತಾಯಿಲ್ಲ, ಕರ್ಸೋಕ್ಕೂ ಆಗ್ತಾಯಿಲ್ಲ, ಇನ್ನೂ ಮಾತಾಡೋಕ್ಕೂ ಆಗ್ತಾಯಿಲ್ಲ. ನಮ್ಗೆ ಇಷ್ಟನೇ. ಇಂಥವ್ರ ಮೇಲೆ ಇವತ್ತಲ್ಲೇ ಸರ್ಕಾರಗಳು ಮತ್ತು ಕಾನೂನಿಗೆಲ್ಲ ಭಾರಿ ಬಿಗಿಯಾಗಿ ಹೇಳಿದೆ, ಯಾರು ಜಪ್ತಿ ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಅವ್ರ ಮೇಲೆ ಎಫ್ I R ಹಾಕ್ಬೋದು ಕಾನೂನಿಗಾಲೇ ಡಿ ಸಿ ಅವರಿಗೆ ಎಸ್ ಪಿ ಅವ್ರಿಗೆ ಹೇಳಿದ್ದಾರೆ. ಅದೇ ಪ್ರಕಾರ ಏನು ಈ ಫೈನಾನ್ಸ್ ಇದೆ, ಈ ಬ್ಯಾಂಕ್ ಏನು bank, I D S B bank, ಇದು ದೊಡ್ಡ ಲೂಟಿಕೋರಿ ಬ್ಯಾಂಕ್, ರೈತರನ್ನ ಫೈನಾನ್ಸ್ ಇದು. ಏನಿವತ್ತು ಇಲ್ಲಿ ಲೂಟಿ ಮಾಡಿ ಇನ್ನೂವರೆಗೂ ಬರೋಕ್ಕಾಗ್ದಲ್ಲೇ ಆ ಕಡೆ ಆ ಕಡೆ ನಾಡ್ಕೊಂಡು ಕದ್ದೋಗ್ತಿದ್ದಾರೆ. ತಕ್ಷಣಕ್ಕೆ ಯಾರು ನಮ್ಮ ಚಿನ್ನನ ನಾವು ಸಾಲ ತಗೊಂಡಿದ್ದೀವಿ, ನಾವು ಋಣ ಮುಕ್ತ ಆಗ್ಬೇಕಾದ್ರೆ ನಮ್ಮ ಸಾಲನ ಕಟ್ತೀವಿ. ಬರೀ ಮೂರೇ ತಿಂಗಳು. ಯಾವ ಕಾನೂನಲ್ಲಿ ಐತ್ರಿ, ಯಾವ ರಾಜ್ಯದಲ್ಲಿ ಐತಿ, ಯಾವ ದೇಶದಲ್ಲಿ ಐತೆ ಮೂರು ತಿಂಗಳು ಹರಾಜು ಹಾಕಕ್ಕೆ?
ಯಾವ ಒಂದು ದರ್ಬಾರ್ದ ಮೇಲೆ ಇವರು ಮೂ ಇದು ಮೂರು ತಿಂಗಳು ಹರಾಜು ಹಾಕಿದ್ದಾರೆ. ಯಾರು ಹರಾಜು ಹಾಕಿದ್ದಾರೆ ಅವ್ರ ಮೇಲೆ ಎಫ್ I R ಹಾಕಬೇಕು, ಆ ಚಿನ್ನನ ವಾಪಸ್ ಕೊಡಬೇಕು. ನಿಮ್ಮ ಸಾಲ ಏನು ಕೊಟ್ಟಿದ್ರಿ, ಸಾಲನ ಕಾನೂನು ಪ್ರಕಾರ ನಾವು ಕಾನೂನು ಬದ್ಧವಾಗಿ ನಿಮ್ಮ ಸಾಲ ಕಟ್ಟಕ್ಕೆ ಕಟ್ಟಿದ್ದೀವಿ. ಇಷ್ಟೆಲ್ಲ ಆದ್ರೂ ಕಟ್ತಾ ಇಲ್ಲ ಅಂದ್ರೆ ಇವತ್ತು ಈಗ ನೋಡಿದ್ರಲ್ಲ, ಎಲ್ಲ ಮ್ಯಾನೇಜರ್ಗಳು ಆ ಕಡೆಗೆ ಈ ಕಡೆಗೆ ಕದ್ದೋಗಿ ಕೆಲಸ ಮಾಡ್ತಿದ್ದಾರೆ. ಇವ್ರು ಇವತ್ತು ಚಿನ್ನನ ಕೊಟ್ಟು ಆ ಒಂದು ರೈಟಿಂಗಲ್ಲಿ ಕೊಡಗಂಟ ಇಲ್ಲಿಂದ ನಾವು ಎದ್ದೇಳಲ್ಲ. ಇದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಈಗ ಏನಾರ ಕೊಡ್ಲಿಲ್ಲ ಅಂತ, ಈಗ ನಮಗೆ ಲೆಟ್ರನ್ನೂ ಕೊಡ್ಲಿ, ಇವರೇ ಕೊಡ್ತೀನಿ ಅಂತ ಒಪ್ಕೊಂಡ್ರೆ ಅದು ಕೊಡ್ಲಿಲ್ಲ ಅಂದರೆ ನಾವಿಲ್ಲೇ ಇದೇ ಆಫೀಸಲ್ಲಿ ಕೂಡ್ತೀವಿ. ಎಷ್ಟೊತ್ತರಾಗಲಿ ಅದು ಯಾರು ಕರೆಸ್ತಾರೆ ಕರೆಸ್ಲಿ, ಈ ಈ ಮನುಷ್ಯಂಗೆ ರೈತಂಗೆ ಇವತ್ತು ನ್ಯಾಯ ಸಿಗ್ಬೋದು.